ಸಣ್ಣ ಮಕ್ಕಳು ಸಹಿತ ಖುಷಿಯಿಂದ ತಿಂತಾರೆ. ಹೆಚ್ಚು ಖಾರ ಸಹಿತ ಇಲ್ಲ, ಗರಂ ಮಸಾಲೆ ಇಲ್ಲ, ಏನೂ ಇಲ್ಲ.
ಇದು ಆಂಧ್ರದ ಉಲ್ಲು ಕಾರಂ.
ಪಾಲಕ್ ಸೊಪ್ಪನ್ನು ಉಪಯೋಗಿಸಿ ಮಾಡೋದು ಬಹಳ ರುಚಿಯಾಗಿರುತ್ತೆ. ಏನಾದ್ರು ತರಕಾರಿ ಇಲ್ಲದಿದ್ದಾಗ ಈ ಥರ ಮಾಡಿಟ್ಕೊಂಡ್ರೆ ಅನ್ನ ಕಲಿಸ್ಕೊಂಡು ಊಟ ಮಾಡ್ಬೋದು. ಒಂದು 2ರಿಂದ 3 ದಿವಸ ಇಟ್ಕೊಬೋದು, ಯಾಕಂದರೆ ಇದಕ್ಕೊಂದು ಸ್ವಲ್ಪನೂ ನೀರು ಮುಟ್ಸೋದೇ ಇಲ್ಲ. ಬನ್ನಿ ಈಗ ಇದ್ರ ವೀಡಿಯೋನ ನೋಡ್ತಾ ಹೋಗೋಣ. ನಾನು 3 ಕಟ್ಟು ಪಾಲಕ್ ಸೊಪ್ಪನ್ನು ತೊಗೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. 5ರಿಂದ 6 ಎಸಳು ಬೆಳ್ಳುಳ್ಳಿ, 2 ಮೀಡಿಯಮ್ ಸೈಜಿನ ಈರುಳ್ಳಿ ಹಾಕಿದ್ದೀನಿ. ಅದಕ್ಕೆ ಅರ್ಧ ಸ್ಪೂನಷ್ಟು ಅಚ್ಚ ಖಾರ ಪುಡಿ ಹಾಕಿ ಹಾಗೆ ತರಿ ತರಿಯಾಗಿ ರುಬ್ಬೋಣ. ಈಗ ರುಬ್ಬಿದ ಮಸಾಲೆ ರೆಡಿ ಇದೆ. ಒಗ್ಗರಣೆಗೆ ರೆಡಿ ಮಾಡೋಣ. ಮತ್ತು ತುಂಬ ಸುಲಭವಾಗಿ ಮಾಡೋವಂಥದ್ದು ಇದು. ಏನು ಈಗ ಬಾಣಲೆಗೆ ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕೋಣ. ಎಣ್ಣೆ ಚೂರು ಜಾಸ್ತಿ ಇದ್ದರೆ ಇದು ಟೇಸ್ಟ್ ಜಾಸ್ತಿ. ಕರಿಬೇವಿನ ಹೆಸರು ಹಾಕೋಣ. 2 ಒಣಮೆಣಸಿನ್ಕಾಯಿ ಪೀಸು. ಈಗ ಒಂದು ಸ್ಪೂನ್ ತುಂಬ ಸಾಸಿವೆ ಕಾಳು ಹಾಕೋಣ. ಅರಶಿನ ಹಾಕೋಣ. ಈಗ ಒಗ್ಗರಣೆ ಫ್ರೈ ಆಗಿದೆ. ಚೂರು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ, ಯಾಕಂದರೆ ಗ್ಯಾಸು ಹಚ್ಕೊಂಡಾಗಲೇ ನಾವು ಈ ಖಾರ ಹಾಕ್ಬಿಟ್ರೆ ಎಣ್ಣೆಯಲ್ಲಿ ಹಾರಿ ರಂಪಾಗ್ಬಿಡುತ್ತೆ. ಈಗ ಪುನಃ ಗ್ಯಾಸ್ ಹಚ್ಚೋಣ. ಇವೆಲ್ಲ ಒಂಥರ ಟಿಪ್ಸು ಎಕ್ಸ್ಟ್ರಾ, ಯಾಕಂದ್ರೆ ರಂಪ ಆಗದಿದ್ದಂಗೆ ಮಾಡೋಕ್ಕೆ. ಈಗ ನೋಡಿ, ಒಂದು ಸ್ವಲ್ಪನೂ ಹಾರಲಿಲ್ಲ. ಈಗ ಒಂದು 2 ನಿಮಿಷ ಹೇಗೆ ಬಿಡೋಣ. ಈಗ ಸಣ್ಣ ಹೆಚ್ಚಿರೋ ಪಾಲಕ್ ಸೊಪ್ಪನ್ನ ಹಾಕೋಣ. ಸೊಪ್ಪು ಎಷ್ಟೇ ಹೆಚ್ಚಾಕಿದ್ರು ಅದಾಗದ ಆಮೇಲೆ ಒಂದು ಮುಷ್ಟಿನೇ. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಈಗ ಸೊಪ್ಪು ಬೇಯೋಕ್ಕೆ 3ರಿಂದ 4 ನಿಮಿಷ ಬೇಕು. ಹಾಗೆ ಪ್ಲೇಟ್ ಮುಟ್ಬಿಡೋಣ. ನಾನು ನೋಡಿ 3 ಕಟ್ಟು ಪಾಲಕ್ ಹಾಕಿದ್ದೀನಿ, ಎಷ್ಟಾಗಿದೆ ಅಂತ. ಒದಗೋದೇ ಇಲ್ಲ, ಯಾವಾಗಲೂ ಅಷ್ಟೇ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಬೇಕು. ಈಗ ಸ್ವಲ್ಪ ಬೆಂದಿದೆ, ಇನ್ನೂ ಬೇಯಬೇಕು. ಈಗ ಇದಕ್ಕೆ 1/4 ಚಮಚ ಜೀರಿಗೆ ಪುಡಿ, ಅರ್ಧ ಸ್ಪೂನು ಕೊತ್ತಂಬರಿ ಪುಡಿ ಹಾಕಿ ಮಿಕ್ಸ್ ಮಾಡೋಣ. ಪುನಃ 3ರಿಂದ 4 ನಿಮಿಷ ಬೇಯಕ್ಕೆ ಬಿಡೋಣ. ಈಗ ರೆಡಿ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಈಗ ಇದನ್ನು ಒಂದು ಬಾಕ್ಸಿಗೆ ಹಾಕಿಟ್ಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ಅನ್ನ ಕಲ್ಸ್ಕೊಂಡು ಊಟ ಮಾಡಿದರೆ ಸರಿ ಅಷ್ಟೆ. ಇದನ್ನು ನೋಡಿದರೆ ಏನೋ ಪಲ್ಯ ಮಾಡ್ಕೊಂಡು ಬಂದಿದ್ದೀನಿ ಅನಿಸುತ್ತೆ. ಈಗ ಬಾಣಲೆಯಲ್ಲಿ ಒಂದು 2-3 ಸ್ಪೂನ್ ಇಟ್ಕೊಂಡಿದ್ದೆ ಖಾರಕ್ಕೆ ಅನ್ನ ಹಾಕ್ತೀನಿ.
ಹಾಕಿದ್ರ ಮೇಲೆ ಒಂದು ಸಣ್ಣದೊಂದು ಈರುಳ್ಳಿ ಹೆಚ್ಚಬೇಕು. ನಾವು ಕಲಿಸ್ಕೊಬೇಕಾದ್ರೆ ಹೀಗೆ ಈರುಳ್ಳಿನ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಈಗ ನೋಡಿ, ಹೀಗೆ ಕಲಿಸ್ಕೊಂಡು ಊಟ ಮಾಡಿದರೆ ಆ ರುಚಿ ಯಾಕೆ ಕೇಳ್ತೀರಿ. ಜೊತೆಗೆ ಹಪ್ಪಳ ಇರಬೇಕು, ಸಂಡಿಗೆ ಇರಬೇಕು, ಹಾಗೆ ಮಜ್ಜಿಗೆ ಮೆಣಸು ಇರಬೇಕು.
ನೋಡಿದ್ರಲ್ಲ ವಿಡಿಯೋ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.